ನಮಸ್ತೆ ಸ್ನೇಹಿತರೆ, ನಿನ್ನೆ ಗೃಹಲಕ್ಷ್ಮಿ ಹಣದ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ 28ನೇ ತಾರೀಕಿಂದ ಹಣ ಬಿಡುಗಡೆ ಆಗುತ್ತೆ. ಆಲ್ರೆಡಿ ಸೈನ್ ಆಗಿಬಿಟ್ಟು ಬಂದಿದೆ ಹಣ. ಬಟ್ ಬಿಡುಗಡೆಗೆ ಒಂದಷ್ಟು ದಿನ ಟೈಮ್ ಟೈಮ್ ತೊಗೊಳುತ್ತೆ. 28ರಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳಿದೆ. ಆದರೆ ನಿನ್ನೆ ಸಂಜೆಯಿಂದನೇ ಹಣ ಬಿಡುಗಡೆ ಆಗಿದೆ. ಸೊ ಯಾರ್ಯಾರಿಗೆಲ್ಲ ಬಂದಿದೆ, ಇವತ್ತು ಎಷ್ಟು ಜನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ, ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. gruhalakshmi yojana ಹಣ 23ನೇ ಕಂತು ಬರಬೇಕಾಗಿತ್ತು. 23, 24, 25ನೇ ಕಂತವರೆಗೂ ಹಣ ಬಂದಿಲ್ಲ. ಸೊ ಸದ್ಯಕ್ಕೆ 23 ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಆ 23ನೇ ಕಂತಿನ ಬಗ್ಗೆ ಅವ್ರೇನಂದರೆ ಇವತ್ತು ನಾಳೆ ಸ್ಪಷ್ಟವಾದ ಒಂದು ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಸೊ ಇವಾಗ ಗೃಹಲಕ್ಷ್ಮಿ ಸಂಘ ಮತ್ತು ಅಕ್ಕಪಡೆ ಆಗಿರ್ಬೋದು, ಮತ್ತು ಅಂಗನವಾಡಿದು 75ನೇ ವರ್ಷದ ಉದ್ಘಾಟನೆ ಆಗಿರ್ಬೋದು. ಸೊ ಇದೆಲ್ಲದನ್ನು ಅವರು 28ಕ್ಕೆ ನಾವು ಅಧಿಕೃತವಾಗಿ ಮಾಡ್ತೀವಿ ಅಂದಿದ್ರು. ಸೊ ಅವತ್ತು 90% ಅವತ್ತು ಬರುತ್ತೆ ಅನ್ನೋ ಒಂದು ಎಲ್ಲರಿಗೂ ನಂಬಿಕೆ ಇತ್ತು. ಆದರೆ ಗೊತ್ತಿದೆ ಅಲ್ವಾ, ಅವ್ರು ಹೇಳೋದೇ ಒಂದು ಮಾಡೋದೇ ಒಂದು ಅನ್ನೋ ರೀತಿ ಆಗಿದೆ. ಸೊ ಇವಾಗ ಅಂದರೆ ಬಿಡುಗಡೆ ಆಗಿದೆ ಹಣ, ಟ್ರೆಜರಿ ಆಫೀಸಿಂದ ನಮಗೆ ಬಂದಿದೆ. ನಾವು 2,500 ಕೋಟಿ ಹಣವನ್ನು ಆಲ್ರೆಡಿ DBT ಅಂತ ತಂದು ನಿಲ್ಲಿಸಿದ್ದೀವಿ ಅಂತ ಹೇಳಿದರು. ಬಟ್ DBT ಹಂತಕ್ಕೆ ತಂದು ನಿಲ್ಸಿದ್ದಾರೆ ಅಂದರೆ DBT through ಯಾವಾಗ ಬೇಕಾದರೂ ಹಣ ಬರ್ಬೋದು. ಮುಂಚೆ ಎಲ್ಲ ಬೇಗ ಬರ್ತಿತ್ತು. DBTಗೆ ಹಾಕಿದ್ದಾರೆ ಅಂದರೆ ನಮಗೆ ಒಂದೆರಡು ದಿನದಲ್ಲೆಲ್ಲ ಬಂದುಬಿಡ್ತಾ ಇತ್ತು. ಬಟ್ ಇವಾಗ DBTಲಿ ಹಾಕಿದ್ದಾರೆ ಅಂದರೆ DBT through ಬರಲಿಕ್ಕೇ 7 ದಿನ 8 ದಿನ ಟೈಮ್ ತೊಗೊಳುತ್ತೆ. ಸೊ ಹಾಗಿದ್ದಾಗ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಪ್ರಕಾರನೇ ನಾವು 28ಕ್ಕೆ ಬರುತ್ತೆ ಅಂತ ವಿಡಿಯೋ ಮಾಡಿದ್ವಿ. ಆದರೆ ಸುಮಾರಷ್ಟು ಜನರಿಗೆ ನಿನ್ನೆ ಬಂದಿದೆ. ಅಂದರೆ ಒಂದು 25ರಿಂದ 30 ಸಾವಿರ ಜನರಿಗೆ ನಿನ್ನೆ ಮಧ್ಯಾಹ್ನ 3 ಗಂಟೆಯಿಂದಲೇ ಹಣ ಬಂದಿದೆ. ಸೊ ಇವತ್ತು ಗುರುವಾರ ಇದೆ ಅಲ್ವಾ. ಸೊ ಇವತ್ತು ಹತ್ತತ್ರ ಏನಿಲ್ಲ ಅಂದರೆ ಒಂದು 50ರಿಂದ 60 ಲಕ್ಷಕ್ಕಿಂತ ಅಧಿಕ ಮಹಿಳೆಯರಿಗೆ ಹಣ ಬರ್ತಕ್ಕಂಥದ್ದಿದೆ. ಸೊ ಇಂಥ ಡಿಸ್ಟಿಕ್ ಅಂತ ಡಿಸ್ಟಿಕ್ ಅಂತ ಏನಿಲ್ಲ, ನಿಮಗೆ ಗೊತ್ತಿದೆ. ಎಲ್ಲರೂ ಹೇಳ್ತಾರೆ ಇವತ್ತು ಈ ಡಿಸ್ಟಿಕ್ ಬರುತ್ತೆ, ನಾಳೆ ಆ ಡಿಸ್ಟಿಕ್ ಬರುತ್ತೆ ಅಂತ. ಡಿಸ್ಟಿಕ್ ವೈಸ್ ಅವ್ರು ಖಂಡಿತವಾಗ್ಲೂ ಹಣ ಹಾಕೋದಿಲ್ಲ. ಗೃಹಲಕ್ಷ್ಮಿ ಹೇಗೆ ಹಾಕ್ತಾರೆ ಅಂತ ಹೇಳಿದರೆ, ಯಾರು ಫಸ್ಟ್ ಗೃಹಲಕ್ಷ್ಮಿ ಅಪ್ಲಿಕೇಶನ್ಗಳನ್ನು ಹಾಕಿ ಯಾರು ಏನಂತ ಹೇಳಿದ್ರೆ ಅವ್ರದ್ದು ಸ್ಟೇಟಸ್ ಎಲ್ಲ ಪಾಸ್ ಆಗಿರುತ್ತಲ್ವ, ಅದು ಯಾವ ಡಿಸ್ಟಿಕ್ಕಿಂದ ಬೇಕಾದರೂ ಆಗಿರ್ಬೋದು, ಕರ್ನಾಟಕದ ಯಾವ ಮೂಲೆಯಿಂದ ಬೇಕಾದರೂ ಆಗಿರ್ಬೋದು. ಅಪ್ಲಿಕೇಶನ್ಗಳು ಹೇಗೆ ಅವ್ರು ರಿಸೀವ್ ಮಾಡ್ಕೊಂಡಿರ್ತಾರಲ್ವ, ಅದನ್ನು ಅವರು ಇದನ್ನು ಮಾಡ್ತಾರೆ, ಹಂತ ಹಂತವಾಗಿ ಮಾಡ್ತಾರೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಮಾಡ್ತಾರೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬರ್ಸ್ಗಳು ಇವತ್ತು ಈ ಡಿಸ್ಟಿಕ್ಕಿಗೆ ಬರುತ್ತೆ, ನಾಳೆ ಈ ಡಿಸ್ಟಿಕ್ಕಿಗೆ ಬರುತ್ತೆ, ನಾಳೆ ಡಿಸ್ಟಿಕ್ ವೈಸ್ ಖಂಡಿತವಾಗ್ಲೂ ಅವ್ರು ಕೊಡೋದಿಲ್ಲ. ಅಪ್ಲಿಕೇಶನ್ ಹೇಗೆ ರಿಸೀವ್ ಮಾಡ್ಕೊಂಡಿರ್ತಾರಲ್ವ ಹಂತ ಹಂತವಾಗಿ ಆ ಒಂದು ಹಂತದ ಬೇಸ್ ಮೇಲೇ ಹಣನ ಬಿಡುಗಡೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ನಿನ್ನೆ ಒಂದು 20, 30, 40 ಸಾವಿರದವರೆಗೂ ಬಂದಿದೆ. ಹತ್ತತ್ರ 40,000 ಅಂತಲೇ ಅನ್ಕೊಳ್ಳೋಣ, ಅಷ್ಟು ಬಂದಿದೆ. ಇವತ್ತು ಕನಿಷ್ಠ ಅಂದರೆ ಒಂದು 50ರಿಂದ 60 ಲಕ್ಷ ಜನರಿಗೆ ಬರುತ್ತೆ ಹಣ. ಅದು ಬ್ಯಾಂಕ್ ಟೈಮಲ್ಲೇ ಬರುತ್ತೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಈಗ ಆಲ್ರೆಡಿ 10:30 ಮೇಲ್ಪಟ್ಟು ಆಗೋಗಿದೆ ಟೈಮು. ಸೊ ಇವಾಗ ಏನಾಗ್ತಿದೆ ಅಂತ ಹೇಳಿದರೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ಮಧ್ಯಾಹ್ನ ಬರ್ಬೋದು, ಸಂಜೆ ಬರ್ಬೋದು, ಅಥವಾ ರಾತ್ರಿ ಬರ್ಬೋದು. ನಾಳೆ ಬೆಳಗ್ಗೆ ಎದ್ದು ನೀವು ಮೊಬೈಲ್ ಮೆಸೇಜ್ ನೋಡೋದ್ರೊಳಗೆ ನಿಮಗೆ ಮೆಸೇಜ್ ಬಂದಿರ್ಬೋದು. ಖಂಡಿತವಾಗ್ಲೂ ಬರುತ್ತೆ. ಹಣ ಬಿಡುಗಡೆ ಅಂತೂ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಸುಳ್ಳು ಭರವಸೆ ಇಲ್ಲ. ತುಂಬ ಜನ ಕಮೆಂಟ್ ಸಹ ಮಾಡಿದ್ದಾರೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು.
ಸೊ ಹಾಗಾಗಿ ನನಗೆ ಹತ್ರ ಇರೋವಂಥವ್ರಿಗೆ ಯಾರಿಗೂ ಹಣ ಬಂದಿಲ್ಲ. ಬಟ್ ಬೇರೆ ಬೇರೆ ಡಿಸ್ಟಿಕಲ್ಲಿ ನಮಗೆ ಹಣ ಬಂದಿದೆ ಅಂತ ಹೇಳಿದ್ದಾರೆ. ರಿಲೀಸ್ ಆಗಿದೆ, ಬಂದಿದೆ, ಸುಮಾರಷ್ಟು ಜನ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಎಲ್ಲರಿಗೂ ಹಣ ಬರುತ್ತೆ. ಹಣನ ರಿಸೀವ್ ಮಾಡ್ಕೊಂಡೇ ಮಾಡ್ಕೊತೀರ. ಹಣ ರಿಸೀವ್ ಮಾಡ್ಕೊಂಡವರು ನಮಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಅದಾದ ನಂತರ ಇನ್ನು ಅದ್ರ ಹಣ ರಿಸೀವ್ ಮಾಡ್ಕೊಂಡಿರೋರು ಹೇಳ್ತಾ ಇದ್ದಾರೆ, ಇವರು ಗೃಹಲಕ್ಷ್ಮಿ ಸಂಘಕ್ಕೆ ಹಣ ಕಟ್ಟಲಿ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ರೀತಿಯಾಗಿ ನೋಡೋದಾದರೆ ಹೌದು, ಗೃಹಲಕ್ಷ್ಮಿ ಸಂಘ ಓಪನ್ ಮಾಡಿದ್ದಾರೆ. ಅದರಲ್ಲಿ ನಾವು ಕಡಿಮೆ ಬಡ್ಡಿಯಲ್ಲಿ ಒಂದು 3ರಿಂದ 4% ಬಡ್ಡಿಯಲ್ಲಿ ನಾವು ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಸಾಲನ ಎಲ್ಲರೂ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಏನಾದರೂ ಹಣ ರಿಲೀಸ್ ಮಾಡಿದಾರಾ, ಅಥವಾ ಇಲ್ಲ ನಾವು ಗ್ಯಾರಂಟಿ ಯೋಜನೆಯನ್ನು ಕೊಟ್ಟಿದ್ದೀವಿ, ನಾವು ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ದೀವಿ, ಈ ಹಣ ಅವರಿಗೆ ಸಲ್ಲಬೇಕು ಅನ್ನೋ ರೀತಿಯಾಗಿ ಏನಾದರೂ ಕೊಟ್ಟಿದ್ದಾರಾ? ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಲಿಕ್ಕೆ ಯಾರಿಗೂ ಯಾವುದೇ ರೀತಿಯಾದಂಥ ಒತ್ತಡ ಇಲ್ಲ. ನಮ್ಮ ಮನೆ ಪಕ್ಕದವ್ರು ಹೇಳಿದ್ರು ಅಂತ ಸೇರಿದೆ, ನನಗೆ ಅಂಗನವಾಡಿ ಕಾರ್ಯಕರ್ತರು ಹೇಳಿದ್ರು ಅಂತ ಸೇರಿದೆ, ಅಥವಾ ಸರ್ಕಾರದಿಂದ ಹೇಳಿದ್ರು ಅಂತ ಸೇರಿದೆ, ಅಥವಾ ನಾನು ಯೂಟ್ಯೂಬರ್ ಹೇಳಿದ್ರು ಅಂತ ಸೇರಿದೆ, ಈ ಥರದ ಯಾವುದೇ ಒಂದು ಒತ್ತಡ ನಿಮ್ಮ ಮೇಲೆ ಇರೋದಿಲ್ಲ. ಸೊ ನೀವು ನಿಮ್ಮ ಸ್ವ ಇಚ್ಛೆಯಿಂದ, ಮತ್ತು ಇದು ಗುಂಪುನೂ ಅಲ್ಲ, ಅವರು 5 ಜನ ಗುಂಪು 10 ಜನ ಗುಂಪಲ್ಲಿ ನಿಮಗೆ ಸಂಘ ಮಾಡಿ ಸಾಲ ಕೊಡ್ತಾ ಇಲ್ಲ. ಇದು ಇಂಡಿವಿಜುವಲ್ ಪರ್ಸನಲ್ ಲೋನ್ ಥರನೇ ನಿಮಗೆ ಕೊಡ್ತಾ ಇದ್ದಾರೆ. ನಿಮಗಿಷ್ಟ ಆಯ್ತಾ ನೀವು ಸೇರ್ಬೋದು, ಪಕ್ಕದ ಮನೆಯವ್ರಿಗೆ ಇಷ್ಟ ಆಯ್ತಾ ಪಕ್ಕದ ಮನೆಯವ್ರು ಸೇರ್ಬೋದು. ಇಲ್ಲಿ ಯಾರ್ದೋ ಒತ್ತಡಕ್ಕೆ ಅಯ್ಯೋ ಅವಳು ಒಬ್ಳೆ ಆಗ್ತಾಳೆ ಅಂತ ನಾನು ಸೇರಿದೆ, ಆ ಥರ ಸೆಂಟಿಮೆಂಟ್ಗಳನ್ನ ಇಟ್ಕೋಬೇಡ್ರಿ. ಸಾಲ ತಗೊಳೋರು ನೀವು, ಕಟ್ಟೋರು ನೀವು. ಉಳಿತಾಯ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಕಟ್ಟಬೇಕಾಗುತ್ತೆ. ನೀವು ಒಂದಷ್ಟು ದಿನಗಳ ಕಾಲ ಕಟ್ಟಬೇಕು. ಇವತ್ತು ಕಟ್ಟಿ ನಾಳೆ ಬಿಟ್ಟೆ ಅಂದರೆ ನಿಮಗೇನೂ ಸಿಗೋದಿಲ್ಲ. ಸೊ ಹಾಗಾಗಿ ಯಾವುದಕ್ಕೆ ನಾವು ಸೇರಬೇಕಾದ್ರೆ ಎಲ್ಲ ರೂಲ್ಸನ್ನು ನಾವು ಸರಿಯಾದ ರೀತಿಯಲ್ಲಿ ತಿಳ್ಕೊಬೇಕು. ಸೊ ಆಮೇಲೆ ನೀವು ಉಳಿತಾಯ ಕಟ್ಟಿದ್ದೀರಾ, ನನಗೆ ನಾಳೆ ಸಾಲ ಬೇಕು, ಒಂದು ತಿಂಗಳಲ್ಲಿ ಬೇಕು ಅಂದರೆ ಕೊಡೋದಿಲ್ಲ ಸರ್ಕಾರದವರು. ಸೊ 6 ತಿಂಗಳು ಉಳಿತಾಯ ಮಾಡಬೇಕು, 1000 ಶೇರ್ ಅಮೌಂಟ್ ಹಾಕಬೇಕು. ಉಳಿತಾಯ 200 ರೂಪಾಯಿದಿಂದ ಅನ್ಲಿಮಿಟೆಡ್ ಅಂತ ಹೇಳಿದ್ದಾರೆ. ನೀವು ಎಷ್ಟು ಬೇಕಾದ್ರೂ ಉಳಿತಾಯವನ್ನು ಮಾಡ್ಬೋದು. ಸೊ ಈ ಒಂದು ರೀತಿಯಾಗಿ ಅವರ ಒಂದು ರೂಲ್ಸ್ ಇದೆ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ರಿ. ನಾನು ಗುಂಪು ಮಾಡ್ಕೊಂಡು ಸೇರ್ತೀನಿ ಅಂದರೆ ಗುಂಪು ಮಾಡ್ಕೊಂಡು ಸೇರೋ ಹಾಗಿಲ್ಲ. ಇಂಡಿವಿಜುವಲ್ ಅಂತ ಹೇಳಿರೋದ್ರಿಂದ ನೀವು ಒಬ್ಬರೇನೆ ಸಾಲ ತಗೋಬೋದು, ಒಬ್ಬರೇನೆ ಉಳಿತಾಯವನ್ನು ಕಟ್ಬೋದಾಗಿದೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಯಾಕಂತ ಹೇಳಿದರೆ ನನ್ನ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಸರ್ಕಾರ ಇರೋವರೆಗೂ ಮಾತ್ರನೇ ಗೃಹಲಕ್ಷ್ಮಿ ಬರೋದು. ಮುಂದೆ ಯಾವ ಸರ್ಕಾರ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಹಾಗಂತ ನೆಗೆಟಿವ್ ಆಗು ನಾನು ಮಾತಾಡ್ತಾ ಇಲ್ಲ, ಬಟ್ ಇರೋ ಫ್ಯಾಕ್ಟ್. ಯಾಕಂದರೆ ಇವತ್ತು ಇರೋ ಸರ್ಕಾರ ಮುಂದೆ ಇರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಜನರ ಅಭಿಪ್ರಾಯದ ಮೇಲೆ ಸರ್ಕಾರ ನಿಂತಿರುತ್ತೆ. ಸೊ ಜನರು ಯಾರಿಗೆ ಓಟ್ ಹಾಕ್ತಾರೋ ಅವ್ರ ಮೇಲೇ ಸರ್ಕಾರ ಡಿಪೆಂಡ್ ಆಗುವಂಥದ್ದಾಗಿರುತ್ತೆ. ಸೊ ಆವಾಗ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಆವಾಗ ನೀವು ಉಳಿತಾಯ ಸಾಲ ಎಲ್ಲನೂ ಕಟ್ಟೋದು ನಿಮಗೆ ಕಷ್ಟ ಆಗಬಾರ್ದು. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ 23ನೇ ಕಂತಿನ ಹಣ ಇವತ್ತು ತುಂಬ ಜನಕ್ಕೆ ಬರುತ್ತೆ. ಸೊ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಹಣ ಬಂದಿದೆ ಅಂತ ಹೇಳಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದರೆ ಎಲ್ಲರಿಗೂ thank you ಅಂತ ಹೇಳ್ತೀನಿ.